ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ಒಂದು ಪೈನಾಪಲ್ ಹಣ್ಣಿತ್ತು, ಅದನ್ನು ಅರ್ಧ ತಿಂದು ಅರ್ಧ ಸಿಹಿ ಗೊಜ್ಜು ಮಾಡೋಣ ಅಂತ ಇಟ್ಟಿದ್ದೆ. ನನಗಂತೂ ತುಂಬ ಇಷ್ಟ. ಹಣ್ಣನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅರ್ಧ, ಅದೆಲ್ಲ ಇವಾಗ ಸಣ್ಣ ಸಣ್ಣ ಚೂರು ಮಾಡ್ಕೊಂಡಿದ್ದೀನಿ. ಇದಿಷ್ಟು ತೊಗೊಳ್ಬೇಕು. 3 ಚಮಚ ಕಡಲೆಬೇಳೆ, 1 ಚಮಚ 1.5 ಚಮಚ ಉದ್ದಿನಬೇಳೆ, ಜೀರಿಗೆ 1 ಟೀ ಸ್ಪೂನು, ಮತ್ತು ಖಾರಕ್ಕೆ ಬೇಕಾದಷ್ಟು ಮೆಣಸು ಮತ್ತು ಸ್ಪೈಸಿ ಐಟಮ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಳೆಗಳೆಲ್ಲ ಕಲರ್ ಚೇಂಜ್ ಆಗಬೇಕು, ಕೆಂಪು ಬಣ್ಣ ಬರಬೇಕು. ಜೊತೆಗೆ 3 ಚಿಟಿಕೆ ಇಂಗು ಸೇರಿಸ್ಕೊಳ್ಬೇಕು. ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು. ಒಂಚೂರು ಎಣ್ಣೆ ಜಾಸ್ತಿ ಬೇಕು. ಸಾಸಿವೆ ಹಾಕಿದ್ದೀನಿ, ಸಾಸಿವೆ ಸಿಡಿಯುತ್ತೆ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮುಚ್ಚಳ ಮುಚ್ಚಿದ್ದೆ. ಇವಾಗ ಹೆಚ್ಚಿಟ್ಟಿರೋ ಪೈನಾಪಲ್ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಹುರಿಬೇಕು. ಹುರಿದಾದ್ಮೇಲೆ ಅದು ಎಲ್ಲ ನೀರಿನ ಅಂಶ ಇರುತ್ತಲ್ವ, ಹಾರುತ್ತೆ ಎಲ್ಲ, ಹಾಗಾಗಿ ಮುಚ್ಚಳ ಮುಚ್ಚಿದ್ದೆ. ಇವಾಗ ಸ್ವಲ್ಪ ಹುರ್ಕೊಂಡು ನೀರು ಹಾಕಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಕೊಬ್ಬರಿ ತುರಿದಿಟ್ಕೊಳ್ಬೇಕು. ಕೊಬ್ಬರಿ 1 ಟೀ ಸ್ಪೂನ್ ಇಲ್ಲ 1.5 ಟೀ ಸ್ಪೂನ್ ಸಾಕು. ಜಾಸ್ತಿ ಇದಕ್ಕೆ ಕೊಬ್ಬರಿ ತೆಂಗಿನಕಾಯಿ ಎಲ್ಲ ಹಾಕಿದರೆ ಚೆನ್ನಾಗಿರಲ್ಲ. ಹುರಿದಿರೋ ಮಿಶ್ರಣನೂ ಅದಕ್ಕೆ ಹಾಕಿದ್ದೀನಿ. ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕಿದ್ದೀನಿ ರುಬ್ಬಲಿಕ್ಕೆ. ಇವಾಗೆಲ್ಲ ರುಬ್ಬಿ ಆಗಿದೆ. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಂದಿರೋ ಪೈನಾಪಲ್ಲಿಗೆ ರುಬ್ಬಿರೋ ಮಿಶ್ರಣ ಹಾಕ್ಕೊಳ್ಳೋಣ. ಈ ಮಿಕ್ಸ್ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಕಲಸಿ ಆದಮೇಲೆ ಮಿಕ್ಸಿ ಜಾರ್ ತೊಳೆದಿದ್ದು ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಮಸಾಲೆ ಎಲ್ಲ ಪೈನಾಪಲ್ಲಿಗೆ ಹಿಡಿಬೇಕಲ್ವ, ಬೇಯಿಸ್ಕೋಬೇಕು. ಮತ್ತು ಈ ವಿಡಿಯೋ ನೋಡ್ತಿರೋರಿಗೆಲ್ರಿಗೂ ಧನ್ಯವಾದಗಳು.
ಸ್ವಲ್ಪ ಬೆಲ್ಲ ಹಾಕಬೇಕು.
ನಿಮಗೂ ಈ ರೀತಿ ಒಂದು ರೆಸಿಪಿ ಇಷ್ಟವಾದರೆ ನೀವು ಟ್ರೈ ಮಾಡಿ, ಬೇರೆಯವರಿಗೂ ಈ ವಿಡಿಯೋ ಶೇರ್ ಮಾಡಿ. ಉಪ್ಪು, ಹುಳಿ, ಖಾರ, ಸ್ವೀಟ್ ಎಲ್ಲ ಈಕ್ವಲ್ ಆಗಿದ್ದರೆ ಸೂಪರಾಗಿರುತ್ತೆ. ಇದು ರೊಟ್ಟಿಗೆ, ದೋಸೆಗೆ, ಬಿಸಿ ಅನ್ನಕ್ಕೆ ಎಲ್ಲ ಕಲಿಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿದೆ. ಚಪಾತಿ ಜೊತೆಯಲ್ಲೂ ತಿನ್ಬೋದು. ಮುಚ್ಚಿಡೋಣ, ಚೆನ್ನಾಗಿ ಕುದೀಲಿ. ಕುದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ತಾ ಇದೆ. ಅಲ್ಲಿವರೆಗೂ ಇದನ್ನ ಸ್ವಲ್ಪ ಕುದಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಈ ವಿಡಿಯೋ ನೋಡ್ತಿರೋರೆಲ್ಲರೂ ಸಪೋರ್ಟ್ ಮಾಡಿ. ಸ್ವಲ್ಪ ಇದು ಹುರಿದಿಟ್ಟಿದ್ದೀನಿ ಸಾಂಬಾರು ಪೌಡ್ರಿಗೆ. Respect you all, take care, bye, see you in next video. ಬೇರೆ ವಿಡಿಯೋದೊಂದಿಗೆ ಬರ್ತೀನಿ.